ಗುರ್ಲಾಪುರ ಕ್ರಾಸಿನಲ್ಲಿ ಕಳೆದ 5 ದಿನಗಳಿಂದ ಅನ್ನ, ನೀರು, ನಿದ್ದೆಯನ್ನ ಬಿಟ್ಟು ರೈತರ ಹಿತಕ್ಕಾಗಿ ಕಬ್ಬಿಗೆ ಕೊಡಬೇಕಾದಂತ ನ್ಯಾಯಯುತ ಒಂದು ಬೆಲೆಯನ್ನ ಆಗ್ರಹಿಸಿ ಇವತ್ತು ತಾವೇನು ಹೋರಾಟ ಮಾಡ್ತಿದ್ರಿ. ಆ ಹೋರಾಟವನ್ನ ಯಾವುದೇ ರಾಜಕೀಯ ಪಕ್ಷ ಯಾವುದೇ ರಾಜಕೀಯ ಪಕ್ಷದ ಮುಖಂಡನಾಗದೆ ನಿಮ್ಮ ಒಬ್ಬ ಹಿತೈಷಿಯಾಗಿ ರೈತರ ನೋವನ್ನು ಅರ್ಥ ಮಾಡ್ಕೊಳ್ಬಲ್ಲೆ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ತಮ್ಮ ಮುಂದೆ ಇವತ್ತು ನಾನು ಬಂದು ಎರಡು ಮಾತುಗಳನ್ನ ಮಾತಾಡ್ಲಿಕ್ಕೆ ಇಷ್ಟವನ್ನು ಪಡ್ತೇನೆ. ದಯವಿಟ್ಟು ನಾನು ರೈತರಷ್ಟು ರೈತಕ್ಕಿ ಬಗ್ಗೆ ತಿಳ್ಕೊಂಡವಂತನಲ್ಲ, ಹಾಗಾಗಿ ಎರಡು ಮಾತುಗಳೇನೋ ಹೆಚ್ಚು ಕಡಿಮೆ ಮಾಡಿದ್ರೆ ತಾವೆಲ್ಲರೂ ಹೊಟ್ಟೆಗೆ ಹಾಕೋಬೇಕು ಅಂತ ಹೇಳಿ ನಾನು ಮೊದಲನೇ ವಿನಂತಿಯನ್ನು ಮಾಡ್ತೇನೆ. ನಾನು ಇದೇ ಕಡಬಿ ಶಿವಾಪುರದಾಗ ನಮ್ದು ಒಂದು 8 ಎಕರೆ ಹೊಲ ಐತಿ. ಇವತ್ತು ನಾವು ಕೂಡ ಕಬ್ಬು ಬೆಳಿತೀವಿ, ಫ್ಯಾಕ್ಟ್ರಿ ಕಳಿಸ್ತೀವಿ, ಕಾಕ ನೋಡ್ಕೊಂತಾರೆ ವ್ಯವಹಾರನ. ನಾನು ಅವಾಗ ಅವಾಗ ಕಬ್ಬಿಗೆ ಏನ್ ಗೊಬ್ಬರ ಬೇಕು, ಅದಕ್ಕೇನು ಕೀಟನಾಶಕ ಹಾಕ್ಬೇಕು ಅಥವಾ ಏನ್ ಬೆಳಿಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಚರ್ಚೆ ಮಾಡ್ತಿರ್ತೀವಿ, ಹೋಗ್ತಿರ್ತೀವಿ, ಫ್ಯಾಕ್ಟ್ರಿ ಕಳಿಸ್ತಿರ್ತೀವಿ, ಬರ್ತಿರ್ತೀವಿ ಅಷ್ಟೇ. ಆದ್ರೆ ಬಿಸಿಲಿನ್ಯಾಗ ಬೆವರು ಸುರಿಸಿ ಬೆಳೆದು ತಾನು ಹೊಲಕ್ಕೆ ಯಾವ ಕೊಡುಗೆಯನ್ನು ಕೊಡಬೇಕು, ಯಾವ ರೀತಿ ಶ್ರಮ ವಹಿಸ್ಬೇಕು, ಸರ್ಕಾರದವ್ರು ರಾತ್ರಿ ಕರೆಂಟ್ ಕೊಟ್ಟಾಗ ರಾತ್ರಿ ಹೋಗಿ ನೀರು ಹಾಸ್ಬೇಕು, ಬೆಳಿಗ್ಗೆ ಕೊಟ್ರೆ ಬೆಳಿಗ್ಗೆ ಹೋಗಿ ನೀರು ಹಾಸ್ಬೇಕು, ನಿದ್ದೆಗೆಡ್ಬೇಕು, ಓದು ಮಕ್ಕಳಿಗೆ ವಿದ್ಯೆ ಹೇಳದೆ ನಾನು ನನ್ನ ಹೊಲಕ್ಕ ನನ್ನ ಕೃಷಿಗೆ ಸಮಯವನ್ನು ಕೊಡಬೇಕು ಅಂತ ಹೇಳಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ನೀವು ರೈತರಾದವ್ರು ಹೋಗಿ 24 ಶ್ರಮವನ್ನು ವಹಿಸಿ, 24 ತಾಸು ಶ್ರಮ ವಹಿಸಿ ಇವತ್ತು ಕಬ್ಬನ್ನ ಬೆಳಿತೀರಿ. ನೀವು ಬೆಳೆದಂತ ಕಬ್ಬು, ನೀವು ಹಾಕಿದಂತ ಗೊಬ್ಬರ, ನೀವು ಹರಿದಂತ ನೀರು, ಕಡೆಗೆ ಬೆಳೆ ಬಂದಾಗ ನೀವು ಫ್ಯಾಕ್ಟ್ರಿ ಕೊಟ್ಟಾಗ ಆ ಫ್ಯಾಕ್ಟ್ರಿ ಅವರು ನಿಮಗೆ ನೀವು ದುಡ್ದಂತ ಕಬ್ಬಿಗೆ ಕೊಡುವಂತ ಬೆಲೆ ಒಳಗಡೆ ಚೌಕಾಶಿ ಮಾಡುವಂತದ್ದು. ಇವತ್ತು ಮಹಾರಾಷ್ಟ್ರದಲ್ಲಿ ನಾವು FRP ನೋಡ್ತಾ ಇದೀವಿ, ಕರ್ನಾಟಕಕ್ಕಿಂತ ಸುಮಾರು 400-500 ರೂಪಾಯಿ ಜಾಸ್ತಿ ಇರ್ಬೋದು. ಗುಜರಾತ್ನಲ್ಲಿ FRP ಕರ್ನಾಟಕಕ್ಕಿಂತ ಜಾಸ್ತಿ ಇದೆ. ಆದ್ರೆ ನಾನು ಸುಮಾರು 2018ರಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇದೇ ಚೋಣಪ್ಪ ಅವರು, ಆಮೇಲೆ ನಮ್ಮ ಶಶಿಕಾಂತ್ ಗುರುಜಿ ಅವರು, ಆಮೇಲೆ ಇತರೆ ರೈತ ಹೋರಾಟಗಾರರು ನೀವು ಧರಣಿ ಕೂತಿದ್ರಿ. ಅವಾಗ ಕೂಡ FRP ಸಮಸ್ಯೆ ಆಗಿತ್ತು. ಆ FRP ಸಮಸ್ಯೆ ಆದಾಗ ನಮ್ಮ ರೈತ ಮುಖಂಡರೆಲ್ಲ ಆ ಜಿಲ್ಲಾಧಿಕಾರಿ ಕಚೇರಿ ಮುಂದಿರುವಂತಹ ಆಲದ ಮರದ ಮೇಲೆ ಹತ್ತಿ ಆಲದ ಮರದ ಮೇಲೆ ನಾವೇನ್ ಧುಮುಕಬೇಕು ಅಥವಾ ನಮ್ಗೆ FRP ಅನ್ನ ಕೊಡ್ತೀರೋ ಅನ್ನುವಂತಹ ಒಂದು ಆಕ್ರೋಶವನ್ನು ಹಾಕಿದಾಗ ಅಲ್ಲಿ ಜಿಲ್ಲಾಧಿಕಾರಿ, SP, commissioner ಎಲ್ಲ ಓಡ್ ಬಂದು ನಿಮ್ಮ ಬೇಡಿಕೆ ಏನದಾವು ಹೇಳ್ರಿ, ಅದನ್ನ ಬಗೆಹರಿಸುವ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಅವತ್ತು ರೈತರ ಆಕ್ರೋಶ ಇದೇ ಮಟ್ಟಿಗಿತ್ತು, ಇವತ್ತು ರೈತರ ಆಕ್ರೋಶ ಅದೇ ಮಟ್ಟಿಗದ. ಅವತ್ತು ರೈತರು ಬೀದಿಯಾಗಿದ್ರು, ಇವತ್ತು ರೈತರು ಬೀದಿಯಾಗಿರುವಂತದ್ದು ಬಹಳ ಖೇದವಾದಂತ ವಿಚಾರ, ಬಹಳ ಮನಸ್ಸಿಗೆ ನೋವು ತರುವಂತ ವಿಚಾರ. ಇವತ್ತು ಅಂತ ರೈತರೆಲ್ಲರೂ ಕೂಡ ತಮ್ಮ ಹಕ್ಕನ್ನ, ತಮ್ಮ ಪಾಲನ್ನ, ತಾವು ದುಡಿದ ಬೆವರಿನ ಬೆಲೆಯನ್ನ ಕೇಳಲಿಕ್ಕೆ ಬೀದಿಗೆ ಬಂದಿರುವಂತದ್ದನ್ನ ಗಮನಿಸದೆ ಇವತ್ತು ಸರ್ಕಾರ ಆಗಿರ್ಬೋದು, ಫ್ಯಾಕ್ಟರಿ ಮಾಲೀಕರಾಗಿರ್ಬೋದು, ನಿಮ್ಮ ಒಂದು ಆಕ್ರೋಶವನ್ನ ಗಮನಿಸಿ, ನಿಮ್ಮ ಒಂದು ಬೇಡಿಕೆಯನ್ನ ಗಮನಿಸಿ ಬಂದು ಆ ಕಬ್ಬಿಗೆ ಕೊಡಬೇಕಾದಂತ ಬೆಂಬಲ ಬೆಲೆಯನ್ನ ಕೊಡ್ಲಿಕ್ಕೆ ಅವ್ರಿಗೆ ಬರಲೇಬೇಕು ಅನ್ನುವಂತ ಒಂದು ಮಾತನ್ನ ನಾ ಈ ಮೂಲಕ ಆಗ್ರಹಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಒಬ್ರು ಹಿರಿಯರು ಯಾರು ಮಾತಾಡ್ತಾ ಇದ್ರು, ನಾನು ಆನ್ಲೈನ್ ಅಲ್ಲಿ ನೋಡ್ತಾ ಇದ್ದೆ. ಒಬ್ರು ಬಹಳ ವಯಸ್ಸಾದಂತ ರೈತರು ಅವರು. ಎಲ್ಲರೂ ನಾನು ಒಂದು ಮಾತು ಹೇಳ್ತೀನಿ, ಪಾಲಿಸ್ತಿಲ್ಲ ಅಂತ ನಿಮ್ಮ ಹತ್ರ ವಚನನು ತಗೊಂಡ್ರು. ಕಬ್ಬಿನ ಫ್ಯಾಕ್ಟರ್ ಹೊಟ್ಟೆ ತುಂಬಾಕತ್ತಿರೋದು ನೀವು ಕೊಡೋ ಕಬ್ಬಿನಿಂದ ಅಂತ. ಕಬ್ಬಿನ ಫ್ಯಾಕ್ಟರ್ ಹೊಟ್ಟೆ ತುಂಬಾಕತ್ತಿರೋದು ಅವ್ರ ಬಿಸ್ನೆಸ್ ಹೊಡೆದಿರೋದು ನೀವು ಕೊಡುವಂತ ಕಬ್ಬಿನಿಂದ. ಈ ವರ್ಷ ಬೇಕಾದ್ರೆ ಬೆಳೆಯುವಂತ ಕಬ್ಬನ್ನ ಅರ್ಧ ಬೆಳೆದ್ ಬಿಡೋಣ ನಾವು. 20 ಎಕರೆ ಇದ್ದಲ್ಲಿ 10 ಎಕರೆ, 5 ಎಕರೆ ಇದ್ದಲ್ಲಿ 2 ಎಕರೆ, 10 ಎಕರೆ ಇದ್ದಲ್ಲಿ 5 ಎಕರೆ ಬೆಳೆಯೋನು. ಕಬ್ಬಿನ ಫ್ಯಾಕ್ಟ್ರಿ ಯಾವಾಗ ಅದು ಶಾರ್ಟೇಜ್ ಅಂತ ಬರ್ತದ, ಯಾವಾಗ ಅವ್ರ ಹೊಟ್ಟೆ ಪೂರ್ತಿ ತುಂಬಂಗಿಲ್ಲ, ಅವಾಗ ನಿಮ್ಮ ಕಷ್ಟ ಏನು ಅನ್ನೋದು ಗೊತ್ತಾಗ್ತದ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಬಹಳ ಮಾರ್ಮಿಕವಾಗಿ ಅವರು ಹೇಳಿದಂತಹ ಮಾತು. ರೈತರಾಗಿ ನೀವು ಎಲ್ಲ ಒಂದು ಸಂಘಟನಾತ್ಮಕ ದೃಷ್ಟಿಕೋನದಿಂದ ಆಲೋಚನೆ ಮಾಡಿ, ಯಾವಾಗ ರೈತರ ನ್ಯಾಯವನ್ನ ಈ ಫ್ಯಾಕ್ಟರಿಗಳು ಸರ್ಕಾರ ಕೊಡ್ಲಿಕ್ಕೆ ಹಿಂದೇಟಾಗ್ತದೋ, ರೈತರೆಲ್ಲ ಸಂಘಟಿತರಾಗಿ ಈ ಒಳಪೆಟ್ಟನ್ನ ಅವ್ರಿಗೆ ಕೊಟ್ಟಾಗ ನಿಮ್ಮ ಕಷ್ಟ ಏನು ಅನ್ನುವಂಥದ್ದು ಅವ್ರಿಗೆ ಅರ್ಥ ಆಗುವಂಥದ್ದು ಒಂದಿನ ಬರ್ತದ ಅನ್ನುವಂತ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ ಒಂದು ಸಣ್ಣ ಕಥೆಯನ್ನ ಹೇಳಿ ನಾನು ಎರಡು ಮಾತುಗಳನ್ನು ವಿರಾಮ ಹೇಳ್ತೇನೆ. ದಯವಿಟ್ಟು ಎಲ್ಲ ಚೆನ್ನಾಗಿ ಕೇಳ್ಬೇಕು. ಒಂದ್ ಊರೊಳಗ ಒಬ್ಬ ಗೌಡ ಇದ್ದಂತ. ಆ ಗೌಡ ಒಂದು ಕುದುರೆ ಸಾಕಿತ್ತಂತ್ರಿ. ಆ ಕುದುರೆ ಬಹಳ ಚಂದ ಓಡ್ತಿತ್ತಂತೆ ಎಲ್ಲಾ ಕಡೆ. ಆ ರೇಸ್ಗೆ ಹೋಗ್ತಿತ್ತು, ಗೆಲ್ತಿತ್ತು, ಎಲ್ಲಾದ್ರೂ ಓಟಕ್ ಬಿಟ್ರೆ ಗೆಲ್ತಿತ್ತು, ಯಾವ್ದಾದ್ರು ಸ್ಪರ್ಧೆ ಒಳಗೆ ಹಾಕಿದ್ರೆ ಅದ ಓಡೋದು, ಅದ ಗೆಲ್ಲೋದು. ಅಚಾನಕ್ಕಾಗಿ ಆ ಗೌಡನ ಕುದುರೆ ಒಂದು ದಿವಸ ಯಾವ್ದೋ ಕಾಯಿಲೆ ಬಂದು ಅವನ್ ಫಾರ್ಮ್ ಹೌಸ್ನ್ಯಾಗ ಬಿದ್ದು ಬಿಡ್ತಾನೆ. ಕೈಕಾಲ ಸ್ವಾಧೀನ ಕಳ್ಕೊಂತು, ಮೈಯೊಳಗ್ ಶಕ್ತಿ ಇಲ್ಲ. ಆ ಶಕ್ತಿ ಇಲ್ಲದೆ ಬಿದ್ದಂತ ಕುದುರೆಯನ್ನ ರೈತ ಒಂದ್ ಮೂರ್ನಾಲ್ಕು ದಿನ ನೋಡ್ದ, ಗೌಡ ಒಂದ್ ಮೂರ್ನಾಲ್ಕು ದಿನ ನೋಡ್ದಂತ, ನೋಡಿ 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 ಇದೇನು ಎದ್ದೇಳುದಿಲ್ಲ, ಬಗೆಹರ್ದಿದ್ರ ಕತಿ, ಇದ್ದಷ್ಟು ದಿನ ಇರ್ತೈತಿ, ಆಮೇಲೆ ಸತ್ತೋಕತಿ ಅಂತ ಬಿಟ್ಟು ಅವ್ನ ಪಾಡಿಗೆ ಅವ ಎಲ್ಲೋ ಸಿಟಿಗೂ ಎಲ್ಲೋ ಹೋದ. ಆದ್ಮ್ಯಾಗ ಅದರ ತೋಟದಾಗ ಒಂದ್ ಕುರಿ ಇತ್ತಂತ. ಆ ಕುರಿ ಬಂದ ಫಾರ್ಮ್ ಹೌಸ್ ಕುದುರೆ ನೋಡ್ತಿತ್ತಂತ ದಿನ. ಈ ಕುದುರೆ ಒಂದಿನ ನೋಡ್ತಂತ, ಇದು ಯಾಕೆ ಹಿಂಗ್ ಬಿದ್ದೈತಿ ಅನ್ಕೊಂತ ಮರ್ದಿವ್ಸ ಬಂತಂತ ಕುದುರೆ ನೋಡಿ ಮಾತಾಡ್ಸ್ತಂತ. ಏ ಕುದುರೆ ಕುದುರೆ ಯಾಕೆ ಬಿದ್ದಿಯೋ, ಮತ್ ನೀವು ಓಡಾಕದಿ ಹಿಂಗ್ ಯಾಕೆ ಬೀಳ್ಬಾರ್ದು ಹೇಳಂತ. ಕುದುರೆ ಅಳಗಾಡ್ಲಿಲ್ಲ ಅಂತ. ಅದ್ರ ಮರನೇದ ಮಂತಂತ, ಕುದುರೆ ನೀನು ಓಡು ಕುದುರೆಪ್ಪ, ನೀನ್ ಬೀಳ್ಬಾರ್ದು, ನೀ ಬಿದ್ರದ ಶ್ರೇಯಸ್ಸಲ್ಲ, ಹೇಳು ಹೇಳು ಅಂತ ಎಬ್ಬಿಸ್ತಂತ. ಕುದುರೆ ಮತ್ತು ಅಳ್ಳಾಡ್ಲಿಲ್ಲ ಅಂತ. ಅದು ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ, 10ನೇ ದಿನ ಬಿಡ್ಲಿಲ್ಲ ಅಂತ. ತನ್ನ ಪ್ರಯತ್ನವನ್ನು ಅವಿರತವಾಗಿ ಮಾಡ್ತಾ ಇತ್ತಂತ. 10ನೇ ದಿನ ಬಂದದ್ ಹೇಳಿದಾಗ ಕುದುರೆ ಎಲ್ಲೋ ಒಂದ್ ಸ್ವಲ್ಪ ಕಾಲ್ ಆಡ್ತಂತ. ಮರುದಿವ್ಸ ಬಂದಂತ ಮತ್ತೆ ಹೇಳ್ತಂತ, ಕುದುರೆ ಕಿವಿಯಲ್ಲಿ ಆಡ್ತಂತ. ಒಂದ್ 15-20 ದಿನ ಆದ್ಮೇಲೆ ಕುದುರೆ ಸ್ವಲ್ಪ ತ್ರಾಸ್ ಪಡ್ಕೊಂಡು ಎದ್ ನಿಲ್ಲಂಗಾತಂತ. 20 ದಿನ 25 ದಿನ ಆದ್ಮೇಲೆ ಕುದುರೆ ಸಾವಕಾಶ ನಡ್ಯಾಕ ಚಾಲೂ ಮಾಡ್ತಂತ. ಈ ಹಿಂದಿನ ಕುರಿ ಅಂತಿತ್ತಂತ ಅದಕ್ಕೆ, ಓಡು ಕುದುರೆ ಓಡು, ನೀವು ಓಡಾಕ ನೀವು ಹುಟ್ಟಿದ್ದು ಓಡಾಕ, ಓಡು ಓಡು ಅಂತೇಳಿ. ಅಂದ್ರೆ ಪ್ರತಿದಿನ ಅದಕ್ಕೆ ಪ್ರೇರಣೆ ಕೊಡೋದು. ತಿಂಗಳು 70 ಕಳೆದ ಮೇಲೆ ರೈತ ವಾಪಸ್ ನಗರದಿಂದ ಫಾರ್ಮ್ ಹೌಸ್ ಬಂದ್ ನೋಡಿದಂತ ಕುದುರೆ ಎಗ್ಗಿಲ್ಲ ಓಡಾಕತ್ ಬಿಟ್ಟಿತ್ತಂತ ಫಾರ್ಮ್ ಹೌಸ್ ತುಂದ. ಭಾರಿ ಭಾರಿ ಖುಷಿ ಆತಂತ ಅವ್ನು. ಏ ಅವ ಬಂದವ ಇವ ಯಾರೋ ಗೌಡಪ್ಪ ಗೌಡಪ್ಪ ಬಂದ್ ನೋಡಿದ ಕೂಡಲೇ ಕುದುರೆ ನೋಡಿ ಓಡೋದ್ ನೋಡಿ ಖುಷಿ ಆತಂತ. ಖುಷಿಯಾಗ ನಾ ಕೇಳಿದಂತ ಅವ, ಏ ಮತ್ತ ಹೆಂಗೋ ಹೆಂಗ್ ಓಡಾಕತೈತಿ ಕುದುರೆ, ಏನಾತಿದಕ್ಕ ಅಂತ ಹೇಳಿ. ಏನಿಲ್ಲ, ಆ ತಾನ ಬಿದ್ದಿತ್ರಿ ಅಂತ ಹೇಳ ಆಳ್ ಮನುಷ್ಯ ಹೇಳಿದಂತ. ಬಟ್ ಆಕ್ಚುಲಿ ಕುರಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟದ್ದು, ಕುರಿ ಅದಕ್ಕೆ ಬೆಂಬಲ ಕೊಟ್ಟದ್ದು, ಅದನ್ನ ಪ್ರೇರಣೆ ಕೊಟ್ಟಿದ್ದು ಯಾರಿಗೂ ಗೊತ್ತೇ ಇರ್ಲಿಲ್ಲ. ಆಮ್ಯಾಗ ಆಜು ಬಾಜುಕಿಂತ ಆಡ್ದವ್ರೆಲ್ಲ ಬಂದ್ರಂತ, ಏನೋ ಗೌಡ ನಿನ್ ಕುದುರೆ ಓಡಾಕತ್ತೈತ್ಲ, ಮತ್ತ ಬಾರಿಗೆ ಸಾಧನೆ ಆಗ್ತಿದ್ದು, ಮತ್ ಹೆಂಗ ಮುಂದ? ಏ ಕುದುರೆ ಓಡಾಕ ಭಾರಿ ಖುಷಿಯಾಗಿ ನಾನು, ಮತ್ ಖುಷಿಯಾಗಿ ಅಂದ್ರೆ ಪಾರ್ಟಿ ಕೊಡ್ಬೇಕಲ್ಲ ಇವತ್ತು ಅಂದ್ರಂತ.
ಪಾರ್ಟಿ ಕೊಡ್ಬೇಕು ಅನ್ಕೊಳ್ಳಿ, ಆಯ್ತಲ್ಲ ಪಾರ್ಟಿ ಮಾಡೋಣ, ಸಂಜೆ ಕುರಿ ಕುರಿ ಹೊಡೆದ್ರು ಪಾರ್ಟಿ ಮಾಡೋಣ ಅಂದ್ರು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರ, ವರ್ಷದ 365 ದಿನ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ ತುತ್ತ ಅನ್ನ ತಿನ್ನದೆ ಬದುಕಲಾಕ ಅವನಿಗೆ ಪ್ರೇರಣೆಯಾಗಿ ಅವನ ಜೀವನವನ್ನು ಸಾಗಿಸ್ಲಿಕ್ಕೆ ಅನ್ನದಾತನಾಗಿ ಅವನ ಕಷ್ಟ ಸುಖದಾಗ ಭಾಗ ಆಗಿ ಅನ್ನ ಕೊಡುವಂತ ರೈತರು ನೀವು. ಅಂತಹ ರೈತರನ್ನ ನೀವು ಪ್ರತಿದಿನ ಪ್ರೇರಣೆ ಕೊಟ್ಟರು, ನೀವು ಪ್ರತಿದಿನ ಈ ಫ್ಯಾಕ್ಟರಿಗಳನ್ನ ಬೆಳೆಸಿದ್ರಿ, ಅವ್ರಿಗೆ ಕಬ್ಬು ಕಳಿಸಿದ್ರಿ, ಅವ್ರಿಗೆ ಉತ್ತೇಜನ ಮಾಡಿದ್ರಿ, ಅವ್ರ ರೊಕ್ಕ ತಂದು ಹಾಕಿದ್ರಿ, ಎಲ್ಲವನ್ನೂ ಮಾಡಿದ್ರಿ. ಆದ್ರೆ ಇವತ್ತು ನಿಮ್ಮ ರೊಕ್ಕ ನಿಮಗ್ ಕೊಡದ ಅದೇ ಕುರಿ ರೀತಿ ಬಲಿ ಬಲಿ ಕೊಡ್ಲಿಕ್ಕೆ ಇದೇ ಫ್ಯಾಕ್ಟರಿಗಳು, ಇದೇ ಸರ್ಕಾರ ಹೋಗ್ತಿರುವಂತದ್ದು. ಹಾಗಾಗಿ ನಾನು ನಿಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ರೈತರು ಇವತ್ತು ಹೋರಾಟಕ್ಕೆ ಬಂದ್ರಿ, ಮತ್ತೆ ದೂರ ಆದ್ರಿ ಅಂದ್ರೆ ಕೆಲಸ ನಡೆಯುದಿಲ್ಲ. ಇವತ್ತು ಇಂಜಿನಿಯರ್ ಹೇಳ್ತಿದ್ರು, ರಾಜ್ಯದಲ್ಲಿ ಒಂದು ರೈತ ಸಂಘ ಅವಾಗ ಶುರು ಆಯ್ತು, ಆ ಸಂಘ ಗಟ್ಟಿ ಆಗ್ಬೇಕು, ಸಂಘ ಮುನ್ನಡಿಬೇಕು ಅಂತ ಹೇಳಿ ಹಸಿರು ಟವಲ್ ಹಾಕಿ ಬೆವರು ಸುರಿಸಿ ಅನ್ನದಾನ ಮಾಡುವಂತಹ ಪ್ರತಿಯೊಬ್ಬ ಅನ್ನದಾತ, ನೀವು ಒಗ್ಗಟ್ಟಾಗಿದ್ರ, ನಿಮ್ಮ ಸಂಘಟನೆ ಬಲಿಷ್ಠವಾಗಿತ್ತಂದ್ರ, ನಿಮ್ಮೊಳಗೆ ಶಕ್ತಿ ಇತ್ತಂದ್ರ ನಿಮ್ಮನ್ನ ಯಾವುದೇ ಫ್ಯಾಕ್ಟರಿ ಅವ, ಯಾವುದೇ ಸರ್ಕಾರದವ ಏನೂ ಅಲ್ಲಾಡ್ಸಕ್ಕಾಗುದಿಲ್ಲ. ಹಾಗಾಗಿ ದಯಮಾಡಿ ನೀವೆಲ್ಲರೂ ಒಂದು ಯುನೈಟೆಡ್ ಆಗಿ ಒಂದು ಶಕ್ತಿ, ಒಂದು ನಿಮ್ಮ ಯುನಿಟಿಯನ್ನು ಇಟ್ಕೊಂಡು, ನಿಮ್ಮ ಒಂದು ಐಕ್ಯತೆಯನ್ನು ಇಟ್ಕೊಂಡು ಈ ಹೋರಾಟವನ್ನು ಇನ್ನೂ ಮುಂದುವರಿಸಬೇಕು. ಆ ಹೋರಾಟದ ಫಲವಾಗಿ ನಾಳೆ ನೀವೆಲ್ಲ ನಿಮ್ಮ ಉತ್ಸಾಹ, ನಿಮ್ಮ ಇದನ್ನೆಲ್ಲ ನೋಡಿದ್ರೆ ಅವಶ್ಯವಾಗಿ 3500 ರೂಪಾಯಿ ತಗೊಂಡು ಹೋಗೇ ಹೋಗ್ತೀರಿ ನೀವು ಅನ್ನುವಂತಹ ಒಂದು ವಿಶ್ವಾಸ ನಮ್ಗೆ ಬರ್ತದ. ಹಾಗಾಗಿ ಆ ಹೋರಾಟಕ್ಕೆ ನಮ್ಮ ಕಡೆಯಿಂದ ಏನ್ ಶಕ್ತಿಯನ್ನು ತುಂಬಬಹುದು, ಏನ್ ಮಾಡಬಹುದು ಅನ್ನುವಂತಹ ಎಲ್ಲಾ ಪ್ರಯತ್ನಗಳನ್ನ ಪೂಜ್ಯರ ಜೊತೆ ಸೇರ್ಕೊಂಡು, ರೈತ ಹೋರಾಟಗಾರರ ಜೊತೆ ನಾವು ಕೂಡ ಸದಾ ಮಾಡ್ತೀವಿ ಅಂತ ಹೇಳಿ ಇವತ್ತು ಯಾವ ಪುಣ್ಯಗಳಿಗೆ ಬಲಮಾರಿಗೆ ಅಂತ ಗೊತ್ತಿಲ್ಲ, ನಾನು ನಿಮ್ಮೆಲ್ಲರ ಜೊತೆ ಬಂದು ಗುರಿಯರ ಜೊತೆ ಕೂತ್ಕೊಂಡು ಇಲ್ಲಿ ತಾಯಂದ್ರ ಮಾಡ್ಕೊಂಡು ಬಂದಂತ ರೊಟ್ಟಿ ತಿನ್ನುವಂತ ಪುಣ್ಯ ಸಿಕ್ತು. ಅಂತ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ನನ್ನ ಎರಡು ಮಾತುಗಳಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಅಂತ ಹೇಳ್ತೇನೆ. ಧನ್ಯವಾದ.
ಇಲ್ಲಿವರೆಗೆ ಮಾರ್ಮಿಕವಾಗಿ ಮಾತಾಡಿದಂತ ನಮ್ಮ ಉಕ್ಕುಂದ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈಗ ನಮ್ಮ ಗೋಕಾಕ್ ತಾಲೂಕಿನ ಬಿರನಗಡಿ ಗ್ರಾಮದ ವತಿಯಿಂದ ನಮ್ಮ ರೈತ ಸಂಘಕ್ಕೆ ಈ ಕಾರ್ಯಕ್ರಮಕ್ಕೆ 12,000 ರೂಪಾಯಿಯನ್ನ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಹೃದಯ ಧನ್ಯವಾದಗಳನ್ನು ಹೇಳ್ತೀವಿ. ಜೋರ ಚಪ್ಪಾಳೆ ಧನ್ಯವಾದ ಹೇಳಿ. ಅದೇ ರೀತಿಯಾಗಿ ಯಾಕಂದ್ರೆ ಇವ್ರ ಹೆಸರು ಹೇಳಬೇಕ, ಯಾಕಂದ್ರೆ ದೇಣಿಗೆ ಕೊಟ್ಟಂತ ಪುಣ್ಯಾತ್ಮರು ಇವರು. ಅದೇ ರೀತಿಯಾಗಿ ಇನ್ನೊಬ್ರು ಏನು ವಿಶೇಷ ಅಂದ್ರೆ, ಇಲ್ಲಿ ಏನೋ ಕುರಿ ಹೊಡ್ಕೊಂಡ್ ಹೊಂಟಿರತ್ತ, ಇಲ್ಲಿ ಏನೋ ಒಂದು ಸ್ಟ್ರೈಕ್ ನಡೆದತಿ. ಈ ಸ್ಟ್ರೈಕ್ ನಡೆದಂತ ಕಬ್ಬು ಬೆಳೆಗಾರದ ಹೋರಾಟ ನಡೆದತಿ. ಈ ಹೋರಾಟಕ್ಕ ಬಂದ್ ನೋಡಿ ಇಲ್ಲಿ ಅವರು ಕೂಡ ಈ ಕುರಿ ಕಾಯುವಂತ ಒಬ್ಬ ಕುರಿಗಾರರು ಬಂದು ಇಲ್ಲಿ ತಮ್ಮ ತನುದಾನ ಮಾಡಿರುವಂತ 1,000 ರೂಪಾಯಿನ ಕೊಟ್ಟು ಹೋಗಿದ್ದಾರೆ ಅವರು. ಈಗ ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದ. ಯಾಕಂತಂದ್ರೆ ಇಲ್ಲಿ ಹಾದಿ ಹೋಗೋದ್ನ್ಯಾಗ ಕುರಿ ಕಾಯ್ಕೊಂಡು ಹೋಗೋದ್ನ್ಯಾಗ ಅವ್ರು ಬಂದು 1,000 ರೂಪಾಯಿ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾರುತಿ ನಡುವಿನ ತೇರಿ ಮಾಜಿ ಸೈನಿಕರು 1,000 ರೂಪಾಯಿ ಕೊಟ್ಟಿದ್ದಾರೆ. ಬೈರ್ನಟ್ಟಿ ಅವರು ಸುರೇಶ್ ಪಾಟೀಲ್ 1,000 ಕೊಟ್ಟಿದ್ದಾರೆ ಬೈರ್ನಟ್ಟಿ ಅವರು. ಅದೇ ರೀತಿಯಾಗಿ ಮತ್ತು ಸಿದ್ದಪ್ಪ ಜೋಗಿ 1,000 ರೂಪಾಯಿ ಕೊಟ್ಟಿದ್ದರು, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀವಿ. ಈಗ ನಮ್ಮ ಮೂಡಲಗಿ ಮಹಾರಾಜರು ಶ್ರೀಗಳು ಈ ಹೋರಾಟದ ಕುರಿತು ಒಂದ್ 2 ನಿಮಿಷ ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ದಯಮಾಡಿ ನನ್ನ ಅಣ್ತಮ್ಮರಿಗೆ 10 ಸಲ ಕಾಲು ಬಿದ್ದು ಕೈ ಬಿದ್ದು ಹೇಳಾಕ್ತೇನೋ.